ಅವರು ಕೂಡ ಖಂಡಿಸ್ತಾ ಇದ್ದಾರೆ, ಎಲ್ಲರೂ ಖಂಡಿಸ್ಲೇಬೇಕು. ಬಟ್ ಆದ್ರೆ ಅದನ್ನೆಲ್ಲವನ್ನೂ ಕೂಡ ಬಿಟ್ಟು ಇದನ್ನ ಇನ್ನೇನೋ ಮಜಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಅದು ತಪ್ಪು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದನ್ನ ಪೊಲಿಟಿಕಲ್ ಪೊಲಿಟಿಸೈಸ್ಡ್ ಮಾಡಲೇಬಾರ್ದು ಅನ್ನೋದು ಏನ್ ಹೇಳ್ತೀರಿ ಮೊದಲನೇದಾಗಿ?
ಈಗ ನಮ್ಮ ಹಿರಿಯರು ಮಾತಾಡುವಾಗ ನಾನು ಕೇಳಿದೆ, ಇದೊಂದು ಕೊಲೆ, ಇದೊಂದು ಸಮಾಜದ ಕೊಲೆ ಅಂತ. ಈ ದೇಶದ ಒಬ್ಬ ಪ್ರಧಾನಮಂತ್ರಿಗಳು ಸಹ ಇದನ್ನು ಒಂದು ರಾಜಕೀಯ ಲಾಭಕ್ಕೆ, ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ನಾನು ಒಂದು ನ್ಯೂಸ್ ನೋಡ್ತಾ ಇದ್ದೆ. ನಾನು ಪಕ್ಷಾತೀತವಾಗಿ ಒಂದು ಜಾತಿಗೆ ಸೀಮಿತ ಆಗಬಾರದು, ಇದೊಂದು ಖಂಡನೀಯ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ.
ಹೌದು,
ಇಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಮುಸಲ್ಮಾನರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅನ್ನೋದಕ್ಕಿಂತನೂ ಭಾರತೀಯರ ನಮ್ಮ ತಾಯಿ, ತಂಗಿ ತಾಯಿ ತಂಗಿ ಇವರ ಮೇಲೆ ಅತ್ಯಾಚಾರ ಆಗಿದೆ.
ಹೆಣ್ಣು ಮಗಳು
ಇವರು ಯಾವುದೇ ಕಾರಣಕ್ಕೂ ಈ ಸಮಾಜದಲ್ಲಿ ಉಳಿಯೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರನೇ.
ಹ್ಮ್
ಆದರೆ ಇದನ್ನು ಒಂದು ರಾಜಕೀಯ ಲಾಭಕ್ಕೋಸ್ಕರ ಏನು ಮಾಡೋದಕ್ಕೆ ಹೊಟ್ಟಿದ್ದಾರೆ, ಇವರಿಗೆ ಫಸ್ಟ್ ನಾಚಿಕೆ ಆಗಬೇಕು. ನೋಡಿ, ಉಡುಪಿನಲ್ಲಿ ನಾಲ್ಕು ಜನರು ಮರ್ಡರ್ ಆಯಿತು, ಚೌಗಳೆ ಅಂತ ನಿಮ್ಗೆ ಗೊತ್ತು. Today paper is tomorrow waste, today news is tomorrow waste ಅಂತ ಈ ಡಿಬೇಟ್ ನಡೀತಾ ಇದೆ ಇವತ್ತು. ಈ ಡಿಬೇಟ್ ಆದಮೇಲೆ ನಾಳೆ ಮರಿತೀವಿ ನಾವು ಇದು.
ನಿಜ,
ನಾಳೆ ದಿನ ಅವ್ರಿಗೆ ವಕಾಲತ್ತು ಹಾಕಬಾರ್ದು ಅಂತ ಏನು ಈ ಅಲ್ಪಸಂಖ್ಯಾತರು ಮುಸಲ್ಮಾನರು ಏನು ಹೇಳ್ತಾ ಇದ್ದಾರೆ, ನಾಳೆ ದಿನ ನಮ್ಮ ಹಿಂದೂ ಬಾಂಧವರು ಹಾಕಲ್ಲ ಅಂತ ಏನು ಗ್ಯಾರಂಟಿ?
ಕರೆಕ್ಟ್,
ಅರ್ಥ ಆಯ್ತಾ? ಸೊ ಒಂದು ಕೊಲೆಯ ಮೇಲೆ ರಾಜಕಾರಣ ಮಾಡೋದು ತಪ್ಪು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು,
ಏನು ಇವತ್ತು ಕೊಲೆ ನೋಡಿ, ಅದು ಲವ್ ಆಗಿದೆಯೋ ಲವ್ ಇಲ್ವೋ, ಲವ್ ಆದರೆ ಸಾಯಿಸ್ಬೇಕಂತ ಏನೂ ಇಲ್ಲ ಇಲ್ಲಿ, ಅಲ್ವಾ?
ನಿಜ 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 ನಿಜ. ಹ್ಮ್
ಲವ್ ಮಾಡಿರೋಲ್ಲ ಸಾಯಿಸ್ತಾರಂತ ಎಲ್ಲ ನೋಡಿದ್ದೀವಿ ನಾವು, ಇಲ್ಲ.
ಹ್ಮ್ ಹ್ಮ್
ಸೊ ಇದೊಂದು ಸಮಾಜಕ್ಕೆ ಅಹಿತಕರವಾದ ಘಟನೆ ಏನು ನಡೀತಿದೆ, ಇದಕ್ಕೆ ನಾವು ಪಕ್ಷಾತೀತವಾಗಿ ಇವತ್ತು ಮಾತಾಡಬೇಕಾಗಿತ್ತು.
ಹ್ಮ್ ಹ್ಮ್
ನರೇಂದ್ರ ಮೋದಿಯವರು ಮೊನ್ನೆ ಮಾತಾಡ್ತವಾಗ ಚಿಕ್ಕಬಳ್ಳಾಪುರದಲ್ಲಿ ಹೇಳ್ತಾ ಇದ್ರು, ಇದನ್ನು ಒಂದು ರಾಜಕೀಯ ಲಾಭಕ್ಕೋಸ್ಕರ ಬಳಸ್ಕೊಳ್ಳೋದು ತಪ್ಪು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹ್ಮ್ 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 ಓಕೆ ಓಕೆ ಎಸ್ ಸರ್, ಮಾತಾಡ್ತೀನಿ. ಶಫಿವುಲ್ಲಾ ಸರ್, ಹೇಳಿ ಹೇಳಿ ಹೇಳಿ.
ಈಗ ಈಗ ತಾನೇ ನೀವು ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಎಲ್ಲರೂ ಹೇಳ್ತಾ.
ಇವರೇನೋ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಇದು ಕೂಡ ಅದು ಕೊಲೆ ಆದ ದಿನವೇ ಆ ಫೋಟೋಗಳು ಬರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಹರಿಬೀಳುತ್ತೆ. ಅಂದ್ರೆ ಅವರ ಸ್ಟೋರಿಯನ್ನು ನಾವು ಹೇಳ್ತೀವಿ ಕೇಳಿ, ನಿಮಗೆ ಗೊತ್ತಿಲ್ಲ, ನೇಹಾ ಹಿರೇಮಠ ಹಂಗೆ ಹಿಂಗೆ ಅಂದ್ರೆ ಒಬ್ಬ ಹೆಣ್ಣು ಮಗಳ ಚಾರಿತ್ರ್ಯ ವಧ ವಧೆಯನ್ನ ಮಾಡ್ತಾರೆ ಸತ್ತ ಮೇಲೆ, ಆಕೆ ಕೊಲೆ ಆದ್ಮೇಲೆ ಅಂತಂದ್ರೆ ಇನ್ನು ಯಾವ ಮನಸ್ಥಿತಿಗೆ ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಏನ್ ಹೇಳ್ತೆ?
ನೋಡಿ, ಅವರ ತಂದೆ ಅದರ ಹಿಂದೆ ದೊಡ್ಡ ಟೀಮ್ ಇದೆ ಅಂತ ಏನು ಹೇಳ್ತಾ ಇದ್ದಾರೆ, ಅವರ ತಂದೆಗೆ ನೋವಾಗಿದೆ, ಅವರು ಹೇಳೋದ್ರಲ್ಲಿ ಅರ್ಥ ಇದೆ.
ಹ್ಮ್ ನಿಜ ನಿಜ.
ಅದರಲ್ಲಿ ಟೀಮ್ ಇದೆಯೋ ಇಲ್ವೋ ಅದು ಇನ್ವೆಸ್ಟಿಗೇಷನ್ ಆದಮೇಲೆ ಬ್ರದರ್ ಹೇಳ್ತಾರೆ ಆಗುತ್ತೆ.
ಒಬ್ಬ ಮಗ ಎದೆ ಎತ್ತರಕ್ಕೆ ಬೆಳೆದ ಮಕ್ಕ ಮಗಳನ್ನ ಅಥವಾ ಮಗನನ್ನ ಕಳ್ಕೊಂಡಂತಹ ನೋವು ಆ ತಂದೆ ತಾಯಿಗೆ ಬಿಟ್ರೆ ಬೇರೆ ಇನ್ಯಾರಿಗೂ ಅರ್ಥ ಆಗೋದಿಲ್ಲ.
ಅದಾದಮೇಲೆ ನೋಡಿ, ರಾಜಕಾರಣ ರಾಜಕಾರಣಿಗಳು ರಾಜಕೀಯದ ಬೇಳೆ ಬೇಯಿಸ್ಕೋಬೇಕು ಅಂದರೆ ನಾಲ ನಾಲ್ಕು ಸಾವಿರ ಜನರಿಗೆ ಊಟ ಹಾಕ್ಸಿದ್ದೀವಿ ಅಂದ್ರೆ ನಿಮ್ಮ ಟಿ ವಿನಲ್ಲಿ ತೋರಿಸಲ್ಲ.
ಹ್ಮ್
ನಾಲ್ಕು ಸಾವಿರ ಮನೆ ಕಟ್ಸ್ಕೊಟ್ಟಿದ್ದೀವಿ ಅಂದ್ರೆ ನಿಮ್ಮ ಟಿ ವಿನಲ್ಲಿ ತೋರಿಸಲ್ಲ.
ಹ್ಮ್
ನಾಲ್ಕು ಸಾವಿರ ಮನೆ ಊಟ ಹಾಕಿದ್ದೀವಿ, ಅದರಲ್ಲಿ ಒಂದು ಜಿರ್ಲೆ ಬಿದ್ದು ನಾಲ್ಕು ಜನ ಸತ್ತಿದ್ದಾರೆ ಅಂದರೆ ಟಿ ವಿನಲ್ಲಿ ತೋರಿಸ್ತೀರಾ ನೀವು.
ಹ್ಮ್
ನಾಲ್ಕು ಸಾವಿರ ಮನೆಯಲ್ಲಿ ನಾಲ್ಕು ಮನೆ ಬಿದ್ದೋಯ್ತು ಅಂದರೆ ಟಿ ವಿನಲ್ಲಿ ತೋರಿಸ್ತೀರಾ.
ಹ್ಮ್
ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷ, ಮೂವತ್ತು ವರ್ಷಕ್ಕೆ ವೈಟ್ ಬಟ್ಟೆ ಹಾಕ್ಕೊಂಡು ರಾಜಕಾರಣಕ್ಕೆ ಬರೋರು ನಮ್ಮ ನಾಯಕರು. ನಲವತ್ತೈದು, ಐವತ್ತು, ಐವತ್ತಾರು, ಅರವತ್ತು ವರ್ಷ ಆದಮೇಲೆ ಅಧಿಕಾರ ಸಿಕ್ಕಿರುತ್ತೆ. ಅವ್ರು ಈ ರೀತಿ ಡಿಬೇಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ, ಆಗಲ್ಲ. ಅದಕ್ಕೆ ಏನಾದರೂ ಒಂದು ಸಮುದಾಯವನ್ನು ಇನ್ನೊಂದು ಸಮುದಾಯದ ಜೊತೆ ಎತ್ತಿ ಕಟ್ಟಿ ರಾಜಕಾರಣ ಮಾಡಿದ್ರೇ ಅದು ನ್ಯೂಸ್ ಆಗೋದು. ಆ ನ್ಯೂಸು ಅವ್ರು ನ್ಯೂಸ್ ಅಂದ್ಕೊಂತಾರೆ, ಅದು ನ್ಯೂಸ್ ಅನ್ಸುತ್ತೆ, ಜನ ತಿಳ್ಕೊಬೇಕು ನಾವು ಫಸ್ಟು.
ಹ್ಮ್ ನಿಜ ನಿಜ ನಿಜ.
ಅದಾದಮೇಲೆ ಈ ನೇಹಾ ಕೊಲೆ ಏನು ಮಾಡಿದ್ದಾರೆ ಇವತ್ತು ನೋಡಿ, ಇವನ್ನ ಅರೆಸ್ಟ್ ಮಾಡ್ತಾರೆ, ಪ್ರೊಡ್ಯೂಸ್ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಆಗುತ್ತೆ, ಜೈಲಿಗೆ ಕಳಿಸ್ತಾರೆ.
ಹ್ಮ್
ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ಎಷ್ಟು ವರ್ಷ ನಡೆಯುತ್ತೆ. ಇವನಿಗೆ ಊಟ ತಿಂಡಿ ಎಲ್ಲ ಕೊಟ್ಟು ಸಾಕೋದು ನಮ್ಮ ದುಡ್ಡಿನಲ್ಲಿ, ನಮ್ಮ ತೆರಿಗೆ ದುಡ್ಡಿನಲ್ಲಿ.
ಹ್ಮ್
ಅವನು ಜೈಲಲ್ಲಿ ಇಟ್ಬಿಟ್ಟು ಲಾಸ್ಟ್ಗೆ ವಿಟ್ನೆಸ್, ಹೈ ವಿಟ್ನೆಸ್ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಅವನು ಆಚೆನೂ ಬರ್ಬೋದು, ಇಲ್ಲ ಜೈಲಲ್ಲೇ ಸಾಯ್ಬೋದು.
ಹ್ಮ್
ನೋಡಿ, ಒಂದು ದೊಡ್ಡ ಇಶ್ಯೂ ಆಯಿತು. ಎಂಥದ್ದು ಒಂದು ಪಾಕಿಸ್ತಾನವನು ಬಾಂಬ್ ಬ್ಲಾಸ್ಟ್ ಇಟ್ಬಿಟ್ಟು ಅರೆಸ್ಟ್ ಆಗಿಬಿಟ್ಟು ಇದು ಮಾಡಿಕೊಂಡ್ರು. ಅಲ್ಲಲ್ಲ, ಇನ್ನೊಬ್ಬ ನಿಂಥದ್ದು ಒಂದು
ಇದು ಬಾಂಬೆ ಕೇಸಾ?
ಬಾಂಬೆದು
ಹ್ಮ್
ಏನಪ್ಪ ಹೆಸರು?
ನಲವತ್ತು ಕೋಟಿ ಖರ್ಚದು. ಅರೆಸ್ಟ್ ಆಯಿತು. ಬಾಂಬೆನಲ್ಲಿ ಒಂದು ತಾಜ್ ಹೋಟ್ಲ್ಗೆ ಅಟ್ಯಾಕ್ ಮಾಡಿದ್ದಲ್ಲ, ಅರೆಸ್ಟ್ ಮಾಡಿದ್ರು, ಪ್ರೊಡ್ಯೂಸ್ ಮಾಡಿದ್ರು, ಹತ್ತರಲ್ಲಿ ಜೈಲಲ್ಲಿ ರೋಡ್ ಇಟ್ಟಿದ್ರು.
ಹೌದೌದೌದು.
ಅವನಿಗೆ ಜೀರೋ ಟ್ರಾಫಿಕಲ್ಲಿ ಕರ್ಕೊಂಡು ಬರೋದು. ಅವನಿಗೆ ಕೋಳಿ ಬೇಕಂದ್ರೆ ಬೆಳಗ್ಗೆ ಚಿಕನ್ನೇ ಕಳಿಸ್ಬೇಕು. ಆ ರೀತಿ ಊಟೋಪಚಾರ ಎಲ್ಲ ಕೊಟ್ಟು ಸಾಕಿದ ಮೇಲೆ ಲಾಸ್ಟ್ಗೆ ಹ್ಯಾಂಗ್ ಮಾಡಿದ್ರು. ಅದೇನೋ ಮೂವತ್ತಾರು ರೂಪಾಯಿ ಬುಲೆಟ್ ತಗೊಂಡು ಅಲ್ಲೇ ಶೂಟ್ ಮಾಡ್ಬೋದು, ಮುಗಿಸ್ಬೋದಿತ್ತಲ್ಲ ಅವತ್ತು. ಹ್ಯೂ ಹ್ಯೂಮನ್ ರೈಟ್ಸ್ ಅವ್ರು ಬರ್ತಾರೆ. ಸಾಯಿಸುವಾಗ ಹ್ಯೂಮನ್ ರೈಟ್ಸ್ ಇರಲ್ವ ಅಲ್ಲಿ? ಈಗ ಮೊನ್ನೆ ಸಾಯಿಸುವಾಗ ನಾವು ಎಷ್ಟು ಸಲ ಚುಚ್ಚಿ ಚುಚ್ಚಿ ಸಾಯಿಸ್ರಲ್ಲ, ಅಲ್ಲಿ ಹೋಗಿತ್ತು ಹ್ಯೂಮನ್ ರೈಟ್ಸು.
ಅಲ್ಲ, ಈಗ ಸರ್ ಕಾನೂನಿನಲ್ಲಿ ಇರುವಂತಹ ನಿಟ್ಟಿನಲ್ಲೇ ಹೋಗ್ಬೇಕಲ್ಲ ಸರ್. ಅಲ್ಲ ಸರ್, ಈಗ ಕಾನೂನಿನಲ್ಲಿ ಇರೋ ಅವಕಾಶಗಳ ಮೂಲಕನೇ ನಾವು ಹೋಗ್ಬೇಕಾಗತ್ತೆ.
ನೋಡಿ, ಕಾನೂನು ನಮಗೋಸ್ಕರ, ನಾವು ಕಾನೂನು ಅನ್ನೋದು ಮಾಡಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ
ಸೊ ಹೆಂಗೆ ಹೇಳುತ್ತೋ ಹಂಗೇನೆ ಹೋಗ್ಬೇಕಾಗತ್ತೆ ಅಲ್ಲ. ಹಂಗಂತ ಈಗ ಒಬ್ಬ ಕೊಲೆಗಾರನಿಗೂ ಕೂಡ ಆತನ ಕೊಲೆಯನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ನಮ್ಮ ಕಾನೂನಿನಲ್ಲಿ ನಾವು ಕೊಟ್ಟಿದ್ದೀವಿ, ಆಯ್ತಾ?
ಅದು ನಮ್ಮ ಅದು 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 ನಮ್ಮ ದೇಶದ ಒಳ್ಳೆತನ, ಒಂದು ಪರಂಪರೆ ನಮಗೆ ಕೊಟ್ಟಿರೋದು.
ಅಲ್ಲ ಸರ್, ಒಳ್ಳೆತನ ಅಲ್ಲ, ಅದು ಕಾನೂನು. ಓಕೆ, ಕಾನೂನು ಇರೋದೇ ಹಂಗೆ. ಸೊ ಈಗ ಮನುಷ್ಯತ್ವ ಅಂತ ಬಂದಾಗ ಆಬ್ವಿಯಸ್ಲಿ ಒಬ್ಬ ತಂದೆ ಆ ಸ್ಥಿತಿಯಲ್ಲಿದ್ರೆ ನನ್ನ ಮಗಳನ್ನು ಕೊಂದಿದ್ದಾನೆ ಅಂತಂದ್ರೆ ಆತ ಅಲ್ಲೇ ಹಾಕಿ ಆತನನ್ನ ಶೂಟ್ ಮಾಡಿ ಸಾಯಿಸ್ತಾನೆ. ಬಟ್ ಆಬ್ವಿಯಸ್ಲಿ ಅದು ಕಾನೂನಿನ ಪ್ರಕಾರ ತಪ್ಪು ತಪ್ಪೇ ಅಂತ.
ಯತ್ನಾಳ್ ಅಂತ ಒಬ್ಬ ಲೀಡರ್ ಒಬ್ರಿದ್ದಾರೆ.
ಎಸ್,
ಅವ್ರು ಒಳ್ಳೆ ಕೆಲಸ ಮಾಡಿಬಿಟ್ಟು ಯಾವತ್ತು ಟಿ ವಿನಲ್ಲಿ ಬಂದ್ಬಿಟ್ಟು ಒಂದು ಇಪ್ಪತ್ತು ಕೋಟಿ ಅನುದಾನ ತಂದ್ಬಿಟ್ಟು ಕೆಲಸ ಮಾಡಿಸಿದ್ದೀನಿ, ಒಂದು ಇಪ್ಪತ್ತೈದು ಕೋಟಿ ತಂದ್ಬಿಟ್ಟು ದಲಿತರ ಬಗ್ಗೆ ಎಲ್ಲ ನಾನು ಹೇಳ್ಬಿಡ್ತೀನಿ.
ಓಕೆ, ರಾಜಕಾರಣಿಗಳು ಈಗ ಬೇರೆ ಬೇರೆ ವಿಚಾರಗಳನ್ನ ನಾನು ಮಾತಾಡೋಕೆ ಇಷ್ಟಪಡೋದಿಲ್ಲ ಸರ್. ಎಸ್ ಶಫಿವುಲ್ಲಾ ಸರ್, ಈಗ ನೇಹಾ ಹಿರೇಮಠ್ ಕೊಲೆಯನ್ನ ಕೊಲೆಯಾಗಿ ಈಗ ನನ್ನ ನನ್ನ ಪ್ರಕಾರ ಒಂದು ಶಾಂತ ಶರೀಫ್ ಅವರು ಈ ಪ್ರಕರಣದ ಬಗ್ಗೆ ಮುಂದಿನ ಹಂತಗಳಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಇದೆ. ಒಂದು ಸಾಮಾಜಿಕ ಜವಾಬ್ದಾರಿಯಿಂದನೇ ಇವತ್ತು ನಾನು ಈ ಕಾರ್ಯಕ್ರಮವನ್ನು ಜನರ ಮುಂದೆ ಹೇಳೋದಕ್ಕೆ ಹೊರಟಿದ್ದೀನಿ. ಇದನ್ನ ದಯವಿಟ್ಟು ಪ್ರಕರಣವಾಗಿ ನೋಡಿ, ತಪ್ಪಿಗೆ ಶಿಕ್ಷೆ ಆಗಲೇಬೇಕು, ಕಠಿಣ ಶಿಕ್ಷೆ ಆಗಬೇಕು, ಬರೀ ಶಿಕ್ಷೆ ಅಲ್ಲ, ಕಠಿಣ ಶಿಕ್ಷೆ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಹೋಗೋಣ, ಬೇರೆ ಇನ್ಯಾವುದೋ ಆಯಾಮವನ್ನು ಪಡೆದುಕೊಳ್ಳುವಂಥ ನಿಟ್ಟಿನಲ್ಲಿ ಹೋಗೋದು ಬೇಡ. ಇದರಿಂದ ನಾವು ಪ್ರಚೋದನೆ ತಗೊಂಡು ಇನ್ನೇನೋ ನಾವಿನ್ನೇನೋ ಒಂದು ಕ್ರೈಮ್ ಮಾಡೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಏನು ಹೇಳ್ತೀರಿ ಅಂತಿಮ?
ಶಾಸಕಾಂಗ ನ್ಯಾಯಾಂಗದಲ್ಲಿ ಎಂಟ್ರಿ ಆಗಿದ್ದು ಗುಜರಾತಿಂದ, ಗೊತ್ತಿರ್ಬೋದು ನಿಮಗೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ದೇಶಕ್ಕೆ ಹಬ್ಬಿದೆ ಅದು.
ಹ್ಮ್
ಆವಾಗಲೇ ಹೇಳಿದರು ನಮ್ಮ ನೇಹ ಅವರು ಬಂದ್ಬಿಟ್ಟು ಲಿಂಗಾಯತರು ಅಂತ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದರು, ಅವನಾರವ ಅವನಾರವ ಅವನಮ್ಮವ ಅವನಮ್ಮವ ಅಂತ. ಇಲ್ಲಿ ಹಿಂದೂ ದೆವ್ವ ಮುಸ್ಲಿಂ ದೆವ್ವ ಅಂತ ಯಾವುದು ಇರಲ್ಲ.
ಹ್ಮ್
ದೆವ್ವದ ಕೆಲಸ ಏನಂದರೆ ಸಮಾಜಕ್ಕೆ ಕೆಟ್ಟದ್ದು ಮಾಡೋದು.
ಹ್ಮ್
ಆ ದೆವ್ವಗಳನ್ನು ಹತ್ತಿಡಬೇಕಂದ್ರೆ ನಾವೆಲ್ಲ ಒಂದಾಗಬೇಕು.
ಹ್ಮ್
ಸಮಾಜದಲ್ಲಿ ಇಂಥವರೆಲ್ಲ ಒಂದಾಗಿ ಇಂಥವ್ರಿಗೆ ಬಹಿಷ್ಕಾರ ಹಾಕಬೇಕು first.
yes yes sir, yes sir, okay okay.
ಇದನ್ನು ಮಾಡಿದ್ರೆ ಮಾತ್ರ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ.
ಇಲ್ಲಿ ಜೊತೆಗೆ
ನಾನು ರಿಕ್ವೆಸ್ಟ್
ಹ್ಮ್ ಹ್ಮ್ ಕ್ವಿಕ್ ಆಗಿ ಕ್ವಿಕ್ ಆಗಿ.
ನಮ್ಮ ರಾಜಕೀಯ ಮುಖಂಡರುಗಳೇ ಹೋಗ್ತಾರೆ ಮೇಡಮ್, ಜೈಲಿಂದ ಬಿಡಿಸ್ಕೊಂಡು ಬಿಡುಗಡೆ ಬರ ಮಾಡಿಸ್ಕೊಂಡು ಬರುವಾಗ ಅವ್ರಿಗೆ ಹೂನಾರ ಹಾಕಿ ಸನ್ಮಾನ
ಎಸ್ ಸರ್, ಅಂತಿಮವಾಗಿ ಸರ್ ಏನು ಹೇಳ್ತೀರಿ? ಹಾಂ, ನಿಜ ನಿಜ, ಹೌದು ಹೌದು ಹೌದು,
ದೊಡ್ಡ ವಾಗ್ಮಿಗಳು,
ಮಾಡಿದ್ದು.
ಮಾತಾಡಿದ್ವಿ ಸರ್, ಅದನ್ನು ಮಾತಾಡಿದ್ವಿ.
ದೇಶಭಕ್ತರು ಅನ್ಸ್ಕೊಳ್ಳೋರು
ಮತ್ತೆ
ನಿಜ ನಿಜ.
ಜೈಲಿಗೆ ಹೋಗಿ ಕೊಲೆಗಡುಕರನ್ನ
ಮಂತ್ರಿಗಳಾಗಿರೋರು ಕೂಡ ಹೋಗಿದ್ದಾರೆ.
ಎಸ್ ಎಸ್,
ಬಿಡಿಸ್ಕೊಂಡ್ ಬರ್ತಾರೆ.
ಇಲ್ಲ ಸರ್ಕಾರ
ಯುವಕರಿಗೆ
ಅಂತಿಮವಾಗಿ ಅಂತಿಮವಾಗಿ ಏನು ಏನು
ಮೇಡಮ್ ಒಂದೇ ನಿಮಿಷ,
ಎಲ್ಲ ಎಲ್ಲ ಯುವಕರಿಗೆ ಒಂದು ನಾನು ಕೋರ್ಕೊಳ್ತೇನೆ, ಇಂಥ ಸಂದರ್ಭದಲ್ಲಿ ಎಲೆಕ್ಷನ್ಸ್ ಬರುವಾಗ ಯಾರೇ ಇದನ್ನು ವಹಿಸ್ಕೊಂಡು ಸುಮ್ಮ ಸುಮ್ಮನೆ ಆದರೂ ಏನು ಗಲಾಟೆ ತಂದಿಡೋ ಬದಲಾಗಿ ಯಾರೂ ವಾಟ್ಸಪ್ಪಲ್ಲಾಗಲಿ
ಸಂದೇಶ ಕೊಡ್ತೀರಿ ಸರ್ ಈ ಮೂಲಕ? ಹ್ಮ್ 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 ನಿಜ ನಿಜ, ಹ್ಮ್ correct
ಆಮೇಲೆ ಅಲ್ಲ,
ಯಾವುದ್ರಲ್ಲೇ ಆಗಲಿ
correct.
ಒಂದೇ ಒಂದು ಮೇಡಮ್,
ಯಾವುದನ್ನು ವಹಿಸ್ಕೊಂಡು ಸುಮ್ಮ ಸುಮ್ಮನೆ ಯಾವುದೇ ಒಂದು
ಚುನಾವಣಾ ಆಯೋಗ
ಒಂದೇ ಒಂದು
ಕ್ರಿಯೇಟ್ ಮಾಡಿ ಹಾಕಬೇಡಿ.
Okay okay ಹೌದು
ಮತ್ತು
ಮೇಡಮ್, ಚುನಾವಣಾ ಆಯೋಗ
ಹೌದು,
ಶಾಂತಿಗಾಗಿ ಶಾಂತಿಗಾಗಿ ಏನು ಬೇಕೋ ಮಾಡಿ.
ಸುಮೋಟೋ ಕೇಸ್ ಮಾಡಬೇಕು
ಅಲ್ಲ ಅಲ್ಲ ಒಂದೇ ಒಂದು ಅಲ್ಲ ಒಂದೇ ಒಂದು ಒಂದೇ ಒಂದು ಈಗ ಇದು ಈ ಇಡೀ ಪ್ರಕರಣದಲ್ಲಿ
ಎಸ್, ಕ್ವಿಕ್ ಆಗಿ ಕ್ವಿಕ್ ಆಗಿ. ಹಾಂ ಹಾಂ, ಅದೇ ಸರ್ ವಿಷಯಕ್ಕೆ ಅಂತಿಮವಾಗಿ ಬನ್ನಿ, ಒಂದು ಹತ್ತು ಹತ್ತು ಸೆಕೆಂಡಲ್ಲಿ ಹೇಳಿ.
ಅಲ್ಲ ಅಲ್ಲ ಅದನ್ನ ಈ ಇಡೀ ಪ್ರಕರಣದಲ್ಲಿ ನೋಡಿದಾಗ ನೀವು ಒಂದಿಷ್ಟು ಜನ ತಮ್ಮ ಪ್ರಚಾರ ಗೀಳಿಗೆ ಒಂದಿಷ್ಟು ಈ ಮಾ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಅಥವಾ
ಹಾಂ ಹಾಂ ಹ್ಞೂ ಹ್ಞೂ
ಬೆಂಕಿ ಇಡಕ್ಕೆ
ರಿಯಾಲಿಟಿ ಶೋಗಳ ಮುಖಾಂತರ ಬೆಳಗ್ಗೆ ಬಂದಂಥವ್ರು, ಬೆಳಗ್ಗೆ ಒಬ್ಬ ಯಾರೋ ಅಯೋಗ್ಯ ಮಾತಾಡ್ತಾ ಇದ್ದ, ಅಲ್ರಿ ಮುಸಲ್ಮಾನರ ಹುಡುಗರು ನಿಮ್ಗೆ ಯಾಕೆ ಹಿಂದೂಗಳು ಬೇಕು ಅಂತ. ನಾನು ಹೇಳೋದು ಅವನೊಬ್ಬ ಪ್ರ ಪಕ್ಷವನ್ನ ಪ್ರತಿನಿಧಿಸ್ತಾನೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳೋದು ಅವ್ರ ನಾಯಕರ ಮಕ್ಕಳು ಮುಸಲ್ಮಾನರ ಮದುವೆ ಆದಾಗ ಅವ್ರ ನಾಯಕರಿಗೆ ಯಾಕೆ ನೀವು ಬುದ್ಧಿ ಹೇಳಿಲ್ಲ?
ಟೋಟಲ್ ಆಗಿರೋದಲ್ಲೇ ಅದು,
ಫೈನ್
ಯಾಕೆ ಹೇಳಿಲ್ಲ ನೀವು?
ಅಲ್ಲಿ ಮಿಸ್ಟೇಕೇ ಅದು.
ಮೇಡಮ್, ಈಗ
ಇಲ್ಲಿ ಅಮಾಯಕ
ಅಂತ್ಯ
ಚುನಾವಣಾ
ಬೇರೆಯವ್ರು ಬಂದು ನೀವು ಅಲ್ಲ ರೀ,
ಅಂತಿಮವಾಗಿ
ಬೇರೆ
ಪ್ರೀತಿ ಜಾತಿ ಧರ್ಮವನ್ನು ಉಟ್ಕೊಳ್ತಲ್ಲ.
ನಿಜ.
ಹಾ
ಬೇರೆಯವ್ರ ಮಕ್ಕಳಿಗೆ ಎತ್ತು ಕಟ್ಟೋದು, ತಮ್ಮ ಮಕ್ಕಳಿಗೆ ಫಾರಿನಲ್ಲಿ ಓದಿಸೋದು.
ಅಲ್ಲಲ್ಲ, ತಮ್ಮ ಮಕ್ಕಳಿಗೆ ಕುರ್ಚಿ ಮೇಲೆ ಕುರ್ಚಿ, ಬೇರೆಯವ್ರ ಮಕ್ಕಳಿಗೆ ತಗೊಂಡೋಗ್ಬಿಟ್ಟು ಬಾವಿಗೆ ತಳ್ಳೋ ಕೆಲಸ ಮಾಡೋದು ಇವರು.
ಬಾಯ್.
ಓಕೆ, ರಮೇಶ್ ಅವರು, ರಮೇಶ್
ಚುನಾವಣಾ ಆಯೋಗ ಬಹಳ ಸ್ಟ್ರಿಕ್ಟ್ ಆಗಿ ಚುನಾವಣಾ ಪೂರ್ವದಲ್ಲಿ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಒಂದು ಸಂದೇಶ ಕೊಡ್ತು, ಈ ಥರ ಸಮಾಜ ಸ ಪ್ರಚೋದನಕಾರಿ ಮಾತುಗಳನ್ನಾಗಲಿ ಪ್ರಚೋದನಕಾರಿ ಸಂದೇಶಗಳನ್ನಾಗಲಿ ಹಬ್ಬಿಸಿದ್ರೆ ಶಿಕ್ಷೆ ಆಗುತ್ತೆ ಅಂತ.
ಪ್ರಚೋದನಾತ್ಮಕ. ಹ್ಞೂ ಹ್ಞೂ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ ಸರ್?
ಅದು ಈ ರೀತಿ ವಾಟ್ಸಪ್ಗಳಲ್ಲಿ ಇದರಲ್ಲಿ ಕೆಲವೊಂದು ಹಾಂ ಅಲ್ಲಲ್ಲ ಮೇಡಮ್, ಈಗ
ತಲೆ ಕಡಿತೀನಿ ಅಂದವ್ರು ಎಷ್ಟು ಜನ, ಕೈಕಾಲು
ಅಲ್ಲ, ಗೌರ್ಮೆಂಟ್ ಫೇಲ್ಯೂರ್ ಇದು
ಈಗ
ಕಡಿತೀನಿ ಅಂದವ್ರು ಎಷ್ಟು
ಮೇಡಮ್. ಅದನ್ನೇ
ಈಗ
ಜನ, ಹಾ
ನಾನು ಅವಾಗ ಅದಕ್ಕೆ ನಾನು ಅವಾಗಲೇ ಹೇಳಿದ್ದು
ಈಗ ಈಗ
ರಕ್ತಪಾತ ಹರಿಸ್ತೀನಿ ಅಂದವ್ರು ಎಷ್ಟು ಜನ,
ಈಗ ಕಠಿಣ ಕ್ರಮ ಜರುಗಿಸ್ಬೇಕು,
ಚುನಾವಣಾ ಆಯೋಗ ಸುಮ್ಮನೆ ಇರಬಾರ್ದು ಅಂತ
ಎಲ್ಲಾ ಮುಖಂಡರು ಭಾಗಿಯಾಗಿದ್ದಾರೆ ಇಲ್ಲಿ.
ಮೇಡಮ್. ಅದೇ
ಒಬ್ರು ಇಬ್ರು ಅನ್ನಂಗಿಲ್ಲ, ಅವರು ಇದ್ದಾರೆ ಇವರು ಇದ್ದಾರೆ.
ಮೇಡಮ್, ಈಗ madam C R
ಅದಕ್ಕೆ ಕಾನೂನು ಕ್ರಮ ಜರುಗಿಸ್ಬೇಕು,
ಎಷ್ಟು ಜನಕ್ಕೆ ಶಿಕ್ಷೆ
P C I P C
ಕಠಿಣ ಶಿಕ್ಷೆಗೆ
ಆಗಿದೆ?
sections
ಒಳಪಡಿಸ್ಬೇಕು,
ಸುಮ್ಮನೆ.
ಎಲ್ಲದಕ್ಕೂ ಈಕ್ವಲ್ ಆಗಿದೆ.
ಮೇಡಮ್ ಅದನ್ನ ಹೇಳ್ತಾರ ನಾನು ಪ್ರಾರಂಭದಲ್ಲಿ ಅದನ್ನೇ ಹೇಳಿದ್ದು
ಚುನಾವಣಾ ಆಯೋಗ ಚುನಾವಣಾ ಆಯೋಗ ಈ ಇಂಥ ಇದು ವಿಚಾರದಲ್ಲಿ ಸುಮೋಟೋ ಕೇಸ್ ದಾಖಲು ಮಾಡಿದ್ರೆ ಈ ಘಟನೆಗಳು ಸ್ವಲ್ಪ ಕಡಿವಾಣ ಆಗ್ಬೋದು.
ಓಕೆ ಓಕೆ, ಹ್ಮ್ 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 ಎಸ್
ಸೀರಿಯಸ್ ಆಗಿ ತಗೊಬೇಕು ಇದನ್ನು.
ಮೇಡಮ್, ನಾನು ಅದಕ್ಕೆ ಅಲ್ಲ ಅದಕ್ಕೆ ನಾನು ಅವಾಗಲೇ ಹೇಳಿದ್ದು ನಮ್ಮ ಗೃಹಮಂತ್ರಿಗಳು ಫೇಲ್ಯೂರ್ ಆಗಿದ್ದಾರೆ ಅಂತ ಅದಕ್ಕೆ ಹೇಳಿದ್ ನಾನು.
ಸರ್, ನಿಜ ಸರ್. ಸರ್ ನನಗೆ ಸಮಯ ಇಲ್ಲ, ಸೊ ಸೊ ಸಾರಿ, ಕ್ಷಮಿಸಿ ಕ್ಷಮಿಸಿ, ಇದು ವಿಚಾರನೇ ಅಷ್ಟು ದೊಡ್ಡದಿದೆ.
ಗೃಹಮಂತ್ರಿಗಳು ನೀವ್ ಹೇಳ್ದಂಗೆ ಓಪನ್ ಆಗಿ
ಹೌದು ಹೌದು
ಇಲ್ಲ
ನೀವು ಸುಮೋಟೋ
ಹೌದು,
ನೋಡಿ,
ಕೇಸ್ಗಳು ಫೈಲ್ ಮಾಡ್ರಿ, ಎಫ್ I ಆರ್ಗಳು ಮಾಡ್ರಿ.
ಖಂಡಿತ. ಎಸ್, ಧನ್ಯವಾದ ನಾಲ್ಕು ಜನಕ್ಕೂ ಕೂಡ ಧನ್ಯವಾದ ಇವತ್ತಿನ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕಾಗಿ ಧನ್ಯವಾದಗಳು.
ಅಲ್ಲ ಗೃಹ ಅಲ್ಲಲ್ಲ ಗೃಹ ಮಂತ್ರಿಗಳು ಗೃಹಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ, ಅವ್ರ ಬಗ್ಗೆ ಬಿಡಿ.
ಎಸ್ ವೀಕ್ಷಕರೇ, ಇಲ್ಲಿ ನಾನು ಅಂತಿಮವಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ದಯಮಾಡಿ ಪ್ರಕರಣವನ್ನ ಪ್ರಕರಣವಾಗಿ ನೋಡಿ.
ಅವ್ರ ಪಾಪ ಯಾರು ಅದು ಮುಜರಾಯಿ ಇಲಾಖೆ ಕಳಿಸ್ಬೇಕು.
ನಿಮ್ಮ ಒಬ್ಬ ಸಹೋದರಿಗೆ ಹೀಗಾಗಿದ್ರೆ, ನಿಮ್ಮ ಮನೆಯ ಮಗಳಿಗೆ ಹೀಗಾಗಿದ್ರೆ ನೀವು ಹೇಗೆ ವರ್ತಿಸ್ತಾ ಇದ್ರಿ? ಆ ವರ್ತನೆ ಈಗಿರಲಿ, ಬಟ್ ಅದು ಅತಿರೇಕ ಆಗಿ ಇನ್ಯಾವುದಕ್ಕೋ ಇನ್ನೊಂದು ಯಾವುದೋ ಒಂದು ಪ್ರಕರಣಕ್ಕೆ ತಿರುಗೋದು ಬೇಡ. ಸೊ ಇದನ್ನ ಶಾಂತಿ ಕಾಪಾಡುವಂತಹ ನಿಟ್ಟಿನಲ್ಲಿ ನೇಹಾ ಹಿರೇಮಠಿಗೆ ನ್ಯಾಯ ಸಿಗಲೇಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ, ಜೊತೆಗೆ ಮಾತನ್ನು ಜೋಡಿಸೋಣ, ನ್ಯಾಯಕ್ಕೋಸ್ಕರ ಅನ್ನೋದನ್ನ ಮಾತಾಡೋಣ. ಅದು ಬಿಟ್ಟು ಇನ್ಯಾವುದೋ ಧರ್ಮದ ವಿಷಯನೋ ಮತ್ತೊಂದು ವಿಷಯನೋ ಅಮಲೇರಿಸಿಕೊಂಡು ಇನ್ಯಾವುದೋ ಪ್ರಕರಣಕ್ಕೆ ಪ್ರಚೋದನೆ ಕೊಡುವಂತಹ ನಿಟ್ಟಿನಲ್ಲಿ ಮಾತುಗಳನ್ನು ಆಡೋದು ಪ್ರತಿಯೊಬ್ಬರು, ಅದರಲ್ಲೂ ವಿಶೇಷವಾಗಿ ನಾನು ಹೇಳ್ತೀನಿ, ವಿಶೇಷವಾಗಿ ರಾಜಕಾರಣಿಗಳು ದಯಮಾಡಿ ಬಿಡಿ ಅಂತ ಹೇಳ್ತಾ ಈ ಪ್ರಕರಣವನ್ನ, ಅಂದ್ರೆ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಅದರ ಜೊತೆ ಜೊತೆಗೆ ಯಾವುದೇ ಹೆಣ್ಣು ಮಗಳಿಗೆ ಇಂತಹ ಘಟನೆಗಳಾದಾಗ್ಲೂ, ಅತ್ಯಾಚಾರ ಆದಾಗ್ಲೂ, ಕೊಲೆ ಆದಾಗ್ಲೂ ಇದೇ ರೀತಿಯಾದಂತಹ ಬದ್ಧತೆಯಿಂದ, ಒಕ್ಕೊರಲಿನಿಂದ ನಾವೆಲ್ಲರೂ ಕೂಡ ಧ್ವನಿಗೂಡಿಸೋಣ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ ZeeKannadaNews, ಸತ್ಯವೇ ಸುದ್ದಿಯ ಜೀವಾಳ.